ಎಮೋಷನಲ್ ಫೀಲ್ ಆಯ್ತು ಅನ್ಸುತ್ತೆ ನನ್ಗೊಬ್ಬನಿಗೆ ಅಲ್ಲ, ಇಲ್ಲಿರೋ ಥಿಯೇಟರ್ ಎಲ್ಲರಿಗೂ. ತುಂಬಾ ಹಾರ್ಟ್ ಟಚಿಂಗ್ ಸಿನಿಮಾ, ತುಂಬಾ ಇಮೋಷನಲ್ ಸಿನಿಮಾ, ಜೊತೆಗೆ ಅಷ್ಟೇ ಎಂಟರ್ಟೈನಿಂಗ್ ಕೂಡ. ನಿಮಗೆ ಫಸ್ಟ್ ಅಲ್ಲಿ ನೋಡಿದ್ರೆ ಕಂಪ್ಲೀಟ್ ಒಂದು ಎಂಟರ್ಟೈನಿಂಗ್ ಸಿನಿಮಾ. ಅಂದ್ರೆ ಒಳ್ಳೆ ಸಾಂಗ್ ಇದೆ, ಡಾನ್ಸ್ ಇದೆ, ಆಮೇಲೆ ಫೈಟ್ ಸೀಕ್ವೆನ್ಸಸ್ ಆಗಿರೋದು, ಸಾಕಷ್ಟು ಫೈಟ್ ಸೀಕ್ವೆನ್ಸಸ್ ಇದೆ. ಆಮೇಲೆ ತುಂಬಾ ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ. ನಮ್ಮ ಅಚ್ಯುತ್ ರಾವ್ ಅವ್ರದ್ದು, ಆಮೇಲೆ ಸುಧಾರಾಣಿ ಅವ್ರದ್ದು, ಹಿತಾ ಅವ್ರದ್ದು, ಸಪ್ತಮಿ ಅವ್ರದ್ದು, ಆಮೇಲೆ ಗುರುದು ಹೇಳಕ್ಕೆ ಅಲ್ಲ, ತುಂಬಾನೇ ಚೆನ್ನಾಗಿ ಮಾಡಿದ್ದಾನೆ. ಒಂದು ಫಸ್ಟ್ ಸಿನಿಮಾಲಿ ಇಷ್ಟು ಚೆನ್ನಾಗಿ, ಇಷ್ಟು ವೈಬ್ರೆಂಟ್ ಆಗಿ ಮಾಡಿದಾನೆ ಅಂದ್ರೆ ನನ್ಗೆ ಒಂಥರ ಗೂಸ್ ಬಂಪ್ಸ್ ಬರೋದು, ಅಷ್ಟು ಖುಷಿ ಆಗ್ತಾ ಇದೆ ಆ ಗುರುನ ನೋಡಿ ಸ್ಕ್ರೀನ್ ಅಲ್ಲಿ. ಆಮೇಲೆ ಹೆಂಗೆ ನಮ್ಮ ಆಡಿಯನ್ಸ್ ಎಲ್ಲ ಅಷ್ಟು ಆ ಗುರುನ ಎಂಜಾಯ್ ಮಾಡ್ತಿದ್ದಾರೆ ಅಂದ್ರೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಗುರುನ, ಆಮೇಲೆ ಸಿನಿಮಾನ ಕೂಡ. ಆಮೇಲೆ ಸಂತೋಷ್ ಅನಂತ್ನಾಗ್ ಅವ್ರ ಡೈರೆಕ್ಷನ್, ಅವರ ಒನ್ ಲೈನರ್ಸ್, ಅವರ ಡೈಲಾಗ್ಸ್, ಪ್ರತಿಯೊಂದು ಡೈಲಾಗ್ಸ್ಗೆ ಚಪ್ಪಾಳೆ ಆಮೇಲೆ ಶಿಳ್ಳೆ ಬೀಳ್ತಾ ಇದೆ. ಯಾಕಂದ್ರೆ ಎಲ್ಲ ರೈಟಿಂಗ್ಸ್ಗೂ ಜನ ಅಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದ್ದಾರೆ. ಸೊ ತುಂಬಾ ಖುಷಿ ಆಗ್ತದೆ.
ಇವಾಗ ಹೋಗಿ ನಿಮ್ಮ
ಬರೀ ಅವನೊಬ್ಬನಿಗೆ ಹೇಳ್ತೀನಿ ನಿಮ್ಗೆ, ಖಂಡಿತ ಒಂದು ಹತ್ತು ಕೊಡ್ತೀನಿ. ತುಂಬಾ ಇರುತ್ತೆ. ಅಲ್ಲಿ ಬಂದ ತಕ್ಷಣ ಏ ಪ್ಲಾನ್ ಮಾಡ್ಕೊಂಡು ಹೋಗಲ್ಲ, ಅದೇನ್ ಬರುತ್ತೆ ಎಲ್ಲ ಹೇಳ್ತೀನಿ. ಇಲ್ಲಿ ಜನರ ರಿಯಾಕ್ಷನ್ಸ್ ಬಗ್ಗೆ ಹೇಳ್ತೀನಿ, ಅವರ ವಿಸಿಲ್ಸ್ ಬಗ್ಗೆ ಹೇಳ್ತೀನಿ, ಕಿರ್ಚಾಟದ ಬಗ್ಗೆ ಹೇಳ್ತೀನಿ, ಜನ ಹೆಂಗ್ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲದೂ ಖಂಡಿತ ಮಾಡಿದ್ದಾನೆ. ಆಮೇಲೆ ಜನ ಎಲ್ಲ ತುಂಬಾ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಗುರುನ, ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ನನ್ಗಂತೂ ಒಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅನ್ಸ್ತು. ಈ ಸಿನಿಮಾಲ್ ಎಲ್ಲ ಇದೆ, ಪ್ರೀತಿ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ಸ್ ಇದೆ, ಫೈಟ್ಸ್ ಇದೆ, ಡಾನ್ಸ್ ಇದೆ, ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ RR ಇದೆ. ಆಮೇಲೆ ಎಡಿಟಿಂಗು ನಮ್ಮ ಶ್ರೀಶ್ ಅವರು ತುಂಬಾ ಚೆನ್ನಾಗಿ ಒಂದು ಏನಂದ್ರೆ ಸಾರಿ ತುಂಬಾ ಚೆನ್ನಾಗಿ ನಮ್ಮ DOP work ತುಂಬಾ ಚೆನ್ನಾಗಿದೆ.
ಬನ್ನಿ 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 ಬನ್ನಿ.
ಎಲ್ಲ ಕೆಲಸನೂ ತುಂಬಾ ಅಚ್ಚುಕಟ್ಟಾಗಿದೆ.
ಸರ್, ಒಂದು ಡೈಲಾಗ್ ಬರುತ್ತೆ, ಅಭಿಮನ್ಯು ಅಲ್ಲ ಬಬ್ರು ವಾಹನ ಪಾರ್ಥ ಅನ್ನೋ ಒಂದು ಡೈಲಾಗ್ ಬರುತ್ತೆ.
ಇನ್ನೂ ಶೋ ಸ್ಟಾರ್ಟ್ ಆಗಿಲ್ಲ ನಮ್ಗೆ.
ಅಣ್ಣವರ ಡೈಲಾಗ್ಗಳು, ಸಿನಿಮಾ ಡೈಲಾಗ್ಗಳು ನಿಮಗೆ ಏನ್ ನೆನಪಾಯ್ತು ಸರ್? ನಿಮ್ಮ ತಾತನ ನೋಡಿದ ಸಿನಿಮಾಗಳಾಗಿರ್ಬೋದು, ಇಂಥದ್ದೇನಾದ್ರು ನೆನಪಿದ್ದ?
ಅಂದ್ರೆ ಇಲ್ಲಿ ಸಿನಿಮಾ ನೋಡ್ತಾ ನೋಡ್ತಾ ತುಂಬಾ ಎಲ್ಲರದು ಒಂದೊಂದು ಚಿಕ್ಕ ಚಿಕ್ಕ ಶೇಡ್ ಕಾಣಿಸುತ್ತೆ. ಈಗ ತಾತನ ಒಂದಷ್ಟು ರೆಫರೆನ್ಸಸ್ ಇದೆ, ಚಿಕ್ಕಪ್ಪನ ಒಂದಷ್ಟು ರೆಫರೆನ್ಸಸ್ ಇದೆ. ಆಮೇಲೆ ಅದೆಲ್ಲ ಸಿನಿಮಾ ಆ ಫ್ಲೋ ಅಲ್ಲೇ ಬಂದಿದೆ. ಅದನ್ನ ಜನ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಆಮೇಲೆ ಗುರುಗ್ ತುಂಬಾ ಹೋಲುತ್ತೆ ಅದು, ಅದ್ ನೋಡಿ ತುಂಬಾ ಖುಷಿ ಆಗುತ್ತೆ.
ಸೊ ಯುವ ಯಾವ್ದ್ರಲ್ಲಿ ಪರ್ಫೆಕ್ಟ್ ಇದಾರೆ? ಮಾಸ, ಕ್ಲಾಸ ಅಥವಾ ರೊಮ್ಯಾಂಟಿಕ್?
ಗುರು ಆಲ್ ರೌಂಡರ್ ಅವನು. ಇದ್ರಲ್ಲಿ ಪರ್ಫೆಕ್ಟ್ ಅಂತ ಹೇಳಕ್ಕಾಗಲ್ಲ, ಎಲ್ಲದ್ರಲ್ಲೂ ಪರ್ಫೆಕ್ಟ್ ಆಗಿದ್ದಾನೆ. 100ಗೆ 100.
ತುಂಬಾ ದಿನ ಅನ್ಕೊಂಡಿದ್ರು ಯುವ ಯಾವಾಗ ಬರ್ತಾರೆ ತೆರೆ ಮೇಲೆ ಅಂತ. ಅಪ್ಪಾಜಿ ಪ್ರತಿ ಸಲ ಕೇಳ್ತಾ ಇದ್ರು, ಆದ್ರೆ ನಾನು ಟ್ರೈನಿಂಗ್ ಪಡೆದೇ ಬರ್ತೀನಿ ಅಂತ ಹೇಳಿದ್ರು.
ಹಾ
ಇವತ್ತು ಕಂಪ್ಲೀಟ್ ಆಗಿ ಟ್ರೈನಿಂಗ್ ತಗೊಂಡಿದಾರ ಹೇಗೆ ಯುವ?
ಹಾ ಖಂಡಿತ. ಈಗ ಅದು ಸ್ಕ್ರೀನ್ ಅಲ್ಲೇ ಕಾಣಿಸುತ್ತೆ.